ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಿರೋ ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋನ ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಆವಾಗ ನನ್ನ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ಪ್ರತಿಯೊಂದು ವಿಡಿಯೋಗಳು ನಿಮ್ಗೆ ರೀಚ್ ಆಗ್ತಾವು. ಇವಾಗ ಮತ್ತೆ ನಾವು ಯಾಕಡೆ ಹೊಂಟಿಪ್ಪ ಅಂತಂದ್ರೆ ನಮ್ಮ ಜರ್ನಿ ಹಂಗೆ ಸ್ಟಾರ್ಟನ ಐತಿ, ಬಿಡುವು ಇಲ್ದಂಗೆ ಸುತ್ತಾಟನ ಆಗಿಬಿಟ್ಟೈತಿ. ಒಂದು ಕೆಲ್ಸದ ಸಲುವಾಗಿ ನಾವು ಊರ ಕಡೆ ಮತ್ತೆ ಹೊರಟಿವಿ, ನಮ್ಮ ಯಜಮಾನ್ರ ಊರ ಕಡೆ. ನಿಮ್ಗೆ ಯಾಕೆ ಹೊಂಟಿವಿ ಏನಂತ ವಿಡಿಯೋದಾಗ ಗೊತ್ತಾಗ್ತೈತಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಕಂಪ್ಲೀಟಾಗಿ ನೋಡಿರಿ, ಅವಾಗ ನಿಮ್ಗೆ ಅರ್ಥ ಆಗ್ತೈತಿ. ನಾವು ಹಿಂದಿನ ಸ್ವಲ್ಪ ದಿ ಊರಿಗೆ ಹೋಗಿ ಬಂದು ಸ್ವಲ್ಪ ದಿನಕ್ಕನ ಮತ್ತೆ ಊರ ಕಡೆ ಹೋಗಬೇಕಾಗಿತ್ತು. ಒಂದಷ್ಟು ಕೆಲಸಗಳಿರ್ತಾವೆ, ಅದ್ರ ಸಲುವಾಗಿ ಊರಿಗೆ ಹೋಗೋದು ಬರೋದು ಅಂತ ಇದ್ದೇ ಇರ್ತೈತಿ. ಮತ್ತು ಹಂಗೆ ಅಲ್ದೆ ಸೂಟಿನೂ ಫುಲ್ ಎಂಜಾಯ್ನ ಮಾಡಿದ್ದೀವಿ ನಾವು ಮಕ್ಕಳನ್ನ ಕರ್ಕೊಂಡು. ಅಲ್ಲಿ ಇಲ್ಲೇ ಪಿಕ್ನಿಕ್ ಅವ್ರಿಗೆ ಎಲ್ಲೆಲ್ಲಿ ಇಷ್ಟಪಡ್ತಾರೋ ಅವ್ರನ್ನ ಕೇಳ್ಕೊಂಡು ಸರ್ಚ್ ಮಾಡಿ ಮಾಡಿ ಪ್ಲೇಸ್ಗಳಿಗೆ ಹೋಗಿದ್ದು ಹೋಗಿದ್ದೆವು. ಊರ ಕಡೆ ಹೊಂಟೀವಿ ನೋಡ್ರಿ. ನಮ್ಮೂರ ದಾರಿ ಒಳಗೆ ಹೋಗಿ ಬಂದೀವಲ್ಲ, ಏನು ಅಷ್ಟೇನು ಫೀಲ್ ಆಗಲಿಲ್ಲ. ಹೋಗಿರಲಿಲ್ಲ, ಭಾಳ ದಿನ ಆಗಿತ್ತಂದ್ರೆ ಒಂಥರ ಏನೋ ಖುಷಿ ಅನ್ನೋ ಫೀಲ್ ಆಗ್ತತಿ. ಜಸ್ಟ್ ಅದ ಹೋಗಿ ಬಂದಿರೋದ್ರಿಂದ ಏನಾಗಲಿಲ್ಲ. ಮತ್ತು ಹಂಗನ ನಾವು ಮನೆ ಕಡೆನೂ ಹೋಗಲಿಲ್ಲ ನಮ್ಮ ಮನೆ ಕಡೆ. ಯಾಕತ್ತಂದ್ರೆ ಕೆಲಸಗಳಾಗಂಗಿಲ್ಲ, ಮತ್ತು ಅಲ್ಲೇ ಒಂದಷ್ಟು ಟೈಮ್ ವೇಸ್ಟ್ ಆಗ್ತತಿ. ನಮ್ಮ ಇಂಪಾರ್ಟೆಂಟ್ ಕೆಲಸಗಳ ಸಲುವಾಗಿ ಬಂದಿರ್ತೀವಿ, ಅದು ಹಿಂದೆ ಉಳಿತೈತಿ ಅನ್ನೋ ಕಾರಣಕ್ಕಾಗಿ ಹಂಗೆ ಮತ್ತು ಮನೆ ಒಳಗೆ ನಾಷ್ಟ ಮಾಡ್ಕೊಂಡು ಬಂದಿರಂಗಿಲ್ಲ. ಎಲ್ಲರೂ ಹೋಗ್ಬೇಕಾಗಿತ್ತರ ಬೆಳಗ್ಗೆ ಜಲ್ದಿನೇ ಜಾಗ ಬಿಟ್ಟಿರ್ತೀವಿ. ನಮ್ಮ ಮನೆಯವ್ರು ಹೋಗೋಗ್ತಾ ಅಲ್ಲೇ ತಿನ್ನಕ್ಕೆ ಬರ್ತೈತಿ ನಡ್ರಿ ಅಂಥೇಳಿ ಹೋಟೆಲ್ನಾಗ ನಾಷ್ಟ ಮುಗಿಸ್ಕೊಂಡು ಹೋದಿವಿ. ಜಲ್ದಿನ ಜಾಗ ಬಿಟ್ಟಿದ್ದೀವಿ ನಸಕ್ನ್ಯಾಳಗನ ಎದ್ದ. ಹಂಗೆ ನಮ್ಮ ಊರ ಟೇಷನ್ ಇದೆ, ಮಹಾಲಿಂಗಪುರ ಟೇಷನ್ನ. ನಮ್ಮ ಯಜಮಾನ್ರ ಫ್ರೆಂಡ್, ಇವರ ಕ್ಲೋಸ್ ಫ್ರೆಂಡ ಜೊತೆಲೇ ಒಂದೇ ಊರಾಗ ಆಡ್ ಬೆಳೆದವರು ಮತ್ತು ಸೇಮ್ ಟೈಮ ಎಲ್ಲ ಜಾಬ್ ಮಾಡಾಕತ್ತಿದ್ದವ್ರು. ಅವರು ತಮ್ಮ ಆರ್ಮಿ ಸರ್ವೀಸನ್ನು ಮುಗಿಸ್ಕೊಂಡು ಬಂದು ಪೊಲೀಸ್ ಆಗ್ಯಾರ ಈಗ. ಅವ್ರ ಜೊತೆ ಇಲ್ಲೇ ನಮ್ಮ ಊರೊಳಗೆ ಅವ್ರದ್ದು ಡ್ಯೂಟಿ ಇರೋದ್ರಿಂದ ನಮ್ಮ ಯಜಮಾನ್ರು ಅವ್ರಿಗೆ ಭೇಟಿಯಾಗಿ ಮಾತಾಡಕತ್ತಿದ್ರು. ಅವರು ಇಲ್ಲೇ ಹಾದು ಹೋಗಿ ಹೊಂಟಿದ್ದೀವಿ ಟೇಷನ್ ಮುಂದನ. ಹೀಗಾಗಿ ಅವರು ಸಿಕ್ಕರು, ಅವ್ರಿಗೆ ಮಾತಾಡ್ಕೊಂಡು ಮತ್ತು ನೆಕ್ಸ್ಟ್ ನಾವು ಊರ ಕಡೆ ಹೊರಟಿವು. ಊರ ಕಡೆ ಹೊರಟಿವಿ. ಏನಪ್ಪ ಅಂತಂದ್ರೆ ಏನು ಕೆಲಸ ಇತ್ತಂದ್ರೆ ಒಂದು ಖುಷಿ ವಿಚಾರ ಅಂತಲೂ ಹೇಳ್ಬೋದು. ಆ ಕೆಲಸ ಮತ್ತು ಒಂದಷ್ಟು ಬ್ಯಾಂಕಿನ ಕೆಲಸ ಅವು ಇವು ಅಂತ ಇದ್ದೇ ಇರ್ತಾವೆ ನಮ್ಮ, ಅದನ್ನೆಲ್ಲ ಮುಗಿಸ್ಕೊಂಡು ಬರಬೇಕು ಅಂಥೇಳಿ ಹೊರಟಿದ್ದೀವಿ. ಬಿಸಿಲು ಅವಾಗಿನ ಟೈಮ್ನಾಗ ಅಷ್ಟೇನು ಮಳೆ ಇರಲಿಲ್ಲ, ಬಿಸಿಲಿತ್ತು. ಮತ್ತು ನಾವು ಯಾರಿಗೆ ಭೇಟಿಯಾಗಿದ್ದೀವಲ್ಲ ಅಲ್ಲೇ ಹೊರಗಡೆ ಪೊಲೀಸ್ ಇದ್ರಲ್ಲ, ಅವರ ಮನೆ ಇದ್ದ. ನಾವು ಹಿಂದೆ ಭಾಳ ಹಿಂದೆ ಬಂದಿದ್ದೀವಿ. ಅವಾಗ ಗಿಡಗಳೆಲ್ಲ ಸಣ್ಣ ಇದ್ದು, ಇವಾಗ ಗಿಡ ಎಲ್ಲ ಎಷ್ಟು ದೊಡ್ಡ ಆಗ್ಯಾವತ್ತಂದ್ರೆ ಭಾರಿ. ನಾವು ಅದ ಕುಂತ ಮಾತಾಡತ್ತಿದ್ದೀವಿ. ಸಣ್ಣ ಸಣ್ಣ ಗಿಡಗಳು ಇದ್ದವು, ಎಲ್ಲ ಎಷ್ಟು ದೊಡ್ಡ ಆಗ್ಯಾವಲ್ಲ ಅಂತ. ಇಷ್ಟೇನು ಬೆಳೆದಿರಲಿಲ್ಲ ಮಾವಿನ ಗಿಡ, ಅದು ಭಾಳ ದೊಡ್ಡನ ಆಗಿಬಿಟ್ಟಿದ್ದು. ಮನೆ ನಾವು ನೆನಪು ಆಗ್ವತ್ತಾಗಿತ್ತು ನಂಗೆ, ಅಷ್ಟು ಹಿಂದಕ್ಕೆ ಹೋಗಿದ್ದೀವಿ, ಎಷ್ಟು ದೊಡ್ಡ ಆಗ್ಯಾವಲ್ಲ ಅಂತ ಅನ್ನತ್ತಿದ್ದು ನಾನು.
ಅವರು ನಮ್ದು ಫ್ಯಾಮ್ಲಿ ಒಂಥರ ರಿಲೇಷನ್ ಇದ್ದಂಗನ, ಇದಕ್ಕಿಂತ ಹೆಚ್ಚನ ಅಂತ ಹೇಳ್ಬೋದು. ಸೇಮ್ ಟೈಮ ಎಲ್ಲ ಅವ್ರದ್ದು ಮದ್ವೆ ಆಗೈತಿ, ಸೇಮ್ ಟೈಮ್ನ ಮಕ್ಕಳು ಅದ ಏಜ್ನವ್ರನ ಅದಾರು. ಹೀಗಾಗಿ ಕ್ಲೋಸ್ ಅದೀವಿ. ಭೇಟಿ ಆದ್ರೆ ಸಾಕು ಒಬ್ರಿಗೊಬ್ರು ಖುಷಿಲೇ ನಾವು ಎಷ್ಟು ಖುಷಿ ಆಗ್ತೈತಿ ಅಂದ್ರೆ ಅಷ್ಟು ಕ್ಲೋಸಾಗಿ ಅದೀವಿ. ಅವ್ರ ಫ್ರೆಂಡ್ಸ್ ಎಲ್ಲ ಊರೊಳಗೆ ಇದ್ದವರು ಎಲ್ಲರೂ ಅವ್ರದ್ದು ಮ ಜಾಬ್ ಮಾಡತ್ತಾರೆ. ಎಲ್ಲರೂ ಎಲ್ಲರೂ ಅವ್ರವ್ರ ಫ್ಯಾಮ್ಲಿ ಭೇಟಿ ಆದಾಗ, ಮೀಟ್ ಆದಾಗ ಎಲ್ಲರಿಗೂ ಒಂಥರ ಖುಷಿ ಆಗ್ತೈತಿ. ಒಂದೇ ಫ್ಯಾಮ್ಲಿ ಏನೋ ಅನ್ನೋ ಥರ ಫೀಲ್ ಆಗ್ತೈತಿ. ಹಂಗನ ಅವರು ಮಿಸ್ಸಸ್ ಇರಲಿಲ್ಲ, ಊರಿಗೆ ಹೋಗಿದ್ರಂತ ಅವ್ರ ಮಮ್ಮಿಗೆ ಭೇಟಿಯಾಗಿ ಸ್ವಲ್ಪ ಕುಂತ ರಿಲ್ಯಾಕ್ಸ್ ಮಾಡಿ, ಬಿಸಿಲು ಜಾಸ್ತಿ ಇತ್ತಲ್ಲ, ಹಾಗಾಗಿ ಇದೇ ಏರಿಯಾಕನ ಬಂದಿದ್ದೀವಿ, ಇಲ್ಲೇ ಕೆಲಸ ಇತ್ತು. ಹೀಗಾಗಿ ಅವ್ರ ಮನಿನೂ ಅಲ್ಲೇ ಇರೋದ್ರಿಂದ ಹೋಗಿ ಭೇಟಿಯಾಗಿದ್ದೀವು. ಓಂಕಾರ ಎಲ್ಲ ನೋಡತ್ತಿದ್ದ. ಗಿಡ ಎಲ್ಲ ಲಿಂಬೆ ಹಣ್ಣದು ಭಾಳ ಆಗಿದ್ದು, ಮಾವಿನಕಾಯಿ, ಲಿಂಬೆ ಹಣ್ಣು, ಅವು ಇವು ಹೂವು ಗಿಡಗಳೆಲ್ಲ. ಅದನ್ನು ನೋಡ್ಕೊಂಡು ನೆಕ್ಸ್ಟ್ ನಾವು ನಮ್ದೇನು ಕೆಲಸ ಇತ್ತಲ್ಲ ಅಲ್ಲಿಗೆ ಬಂದೆವು. ಇದು ಸೈಟ್ಗಳ ಏನು ಎಂತ ಅಂಥೇಳಿ ನಾನು ನೆಕ್ಸ್ಟ್ ಬರುವ ವಿಡಿಯೋದಾಗ ಡೀಟೇಲಾಗಿ ಕಂಪ್ಲೀಟಾಗಿ ತೋರಿಸ್ತನು, ಹೇಳ್ತನು. ಇವಾಗ ಹಿಂಗೆ ಇಷ್ಟ ನಾನು ಹೇಳಾಕತ್ತೀನಿ. ಎಲ್ಲಿ ಯಾಕೆ ಇಲ್ಲಿ ಬಂದೀವಿ ಏನು ಅಂಥೇಳಿ ನೋಡಾಕತ್ತಿದ್ದೀವಿ ಎಲ್ಲನೂ. ಒಂಥರ ಇದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ಅಂತ ಹೇಳಿದ್ನಲ್ಲ ಹಂಗೆ. ನೆಕ್ಸ್ಟ್ ಡೀಟೇಲಾಗಿ ಇದ್ರ ಬಗ್ಗೆ ಮತ್ತೆ ಹೋದಾಗ ಮತ್ತೆ ವಿಡಿಯೋಗಳು ಮಾಡ್ಕೊಂಡಾಗ ಏನಾಯಿತು, ಯಾಕೆ ಹೋಗಿದ್ದೀವಿ, ಏನು ಅಂತೇಳಿ ಹೇಳ್ತೀವಿ. ಅದೇ ಹೇಳತ್ತೀರ ನಮ್ಮ ಯಜಮಾನ್ರ, ಅಲ್ಲಿ ಗಾರ್ಡನ್ ಐತಿ, ಇಲ್ಲಿ ಡಿಪ್ಲೊಮಾ ಕಾಲೇಜ್ ಕಟ್ಟಾಕತ್ತಿದ್ರು, ಬಾಕಿ ಸೈಟ್ಗಳು ಇವೆಲ್ಲ ತೋರ್ಸಾಕತ್ತಿದ್ರು. ಈ ಸೈಟ್ ಮುಂದನ ಗಾರ್ಡನ್ ಇಲ್ಲಿ ನಿಮ್ಗೆ ಕಾಣ್ಸಾಕ್ತಿರ್ಬೇಕು, ಗಾರ್ಡನ್ ಏರಿಯಾ ಗಾರ್ಡನ್ಗಳಿಗೆ ಮಾಡಾಕತ್ತಾರ ಅಂಥೇಳಿ. ಹಂಗನ ನಾವು ಅವ್ರ ಫ್ರೆಂಡನ ಏನೋ ಗೊತ್ತಿಲ್ಲ, ಅವರು ಇನ್ನೊಬ್ರ ಮನೆಗೆ ಪರಿಚಯದವ್ರ ಮನೆಗೆ, ಅವ್ರದ್ದು ಅರ್ಧ ಆಗಿತ್ತು ಮನೆ ಕಟ್ಟಡ, ಅವ್ರಿಗೆ ಭೇಟಿಯಾಗಿ ಬೇಕು ಅಂತೇಳಿ ಕರ್ಕೊಂಡು ಹೊಂಟಿದ್ರು. ಅವರು ಇರಲಿಲ್ಲ, ನಮಗೆ ಸಿಗಲಿಲ್ಲ. ಇದೇ ಲೈನ್ರೊಳಗೆ ಇನ್ನೊಂದು ಏನಂತಂದ್ರೆ ನನ್ನ ಊರಿನ ನನ್ನ ಫ್ರೆಂಡನ್ನು ಇಲ್ಲೇ ಭೇಟಿಯಾದರು. ಅವ್ರ ಮಗನ ಟ್ಯೂಷನ್ಗೆ ಹಾಕಿದ್ರಂತ ಅವ್ರು ಹೊರಟಿದ್ರು ಗಾಡಿ ಮೇಲೆ. ಅಚಾನಕ್ಕಾಗಿ ನನ್ನ ನೋಡಿಬಿಟ್ಟು ಗಾಡಿ ತರ್ಬಿಸಿ ಮಾತಾಡಿದರು ನನ್ನ ಫ್ರೆಂಡ. ಖುಷಿ ಆಯಿತು. ಆಕಿನೂ ಅಷ್ಟೇ ಪಾಪ, ಬಂದಾಗ ಒಮ್ಮೆನೂ ಬಾ ಮನೆಗೆ ಬಾ ಮನೆಗೆ ಅಂತಾಳು, ಹೋಗೋಕೆ ಆಗಂಗಿಲ್ಲ. ಮತ್ತಿನ್ನು ನಾವು ಬಂದಮೇಲೆ ಸೆಟ್ಲ್ ಆದಮೇಲೆ ಒಬ್ರಿಗೊಬ್ರು ಫ್ರೆಂಡ್ಸ್ ಎಲ್ಲ ಮೀಟ್ ಆಗೋದು, ಹೋಗೋದು ಬರೋದು ಇದ್ದೇ ಇರ್ತೈತಿ. ನನ್ನ ಫ್ರೆಂಡ ನಮ್ಮ ತವ್ರ ಮನೆ ಮಹಾಲಿಂಗಪುರದಾಕಿನ ಆಕಿನೂ ಆಕಿ ಬಾ ಬಾ ಅಂತ ಕರೆಯಾಕತ್ತಿದ್ದಳು. ಮತ್ತು ನೆಕ್ಸ್ಟ್ ಟೈಮ್ ಬರ್ತಾನೆ ಅಂಥೇಳಿ ನಾನು ಹ ನಮ್ಮ ಅಲ್ಲೇ ಹಜಾರಿ ಅಂಗಡಿದ ತೋರಿಸಿದ್ನಲ್ಲ ನಾನು ಹಿಂದಿನ ವಿಡಿಯೋದಾಗ. ಇಲ್ಲೆಲ್ಲ ಹೋಲ್ಸೇಲ್ದಾಗ ಸಿಕ್ಕಾಪಟ್ಟೆ ಬಟ್ಟೆ ಅರಿಬಿ ಇವೆಲ್ಲ ಸಿಗ್ತಾವೆ. ನಾನು ಬಂದಾಗೊಮ್ಮೆ ನನಗೇನಾರು ಒಂದು ಸ್ವಲ್ಪ ಟೈಮ್ ಸಿಕ್ಕಿತ್ತಂದ್ರೆ ಇಲ್ಲೇ ನಾನು ಹೋಗೇ ಹೋಗಿರ್ತೇನೆ. ಸಿಕ್ಕ ಎಲ್ಲ ನಿಮ್ಗೆ ಹೇಳ್ಬೇಕಂದ್ರೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಸಾರಿ ಅದು ಎಲ್ಲ ನೀವೇನಾರ ಆಯಾರಿ ಮಾಡೋರಿದ್ರೆ, ಗಿಫ್ಟ್ ಮಾಡೋರಿದ್ರಂದ್ರೆ ತೊಗೋಬೋದು. ಸಿಕ್ಕಾಪಟ್ಟೆ ಎಲ್ಲ ಒಂದು ನಿಮ್ಗೆ ಹೇಳ್ಬೇಕಂದ್ರೆ ಹಂಡ್ರೆಡ್ ಟೂ ಹಂಡ್ರೆಡ್ ಹಿಡ್ಕೊಂಡು ಸ್ಟಾರ್ಟ್ ಇರ್ತಾವೆ.
ಎಲ್ಲ ಕಾಸ್ಟ್ಲಿನೂ ಮತ್ತು ಚೀಪ್ ರೇಟಿನೂ ಎಲ್ಲ ಥರ ಸಾರಿಗಳನ್ನು ನಾನು ಇವಾಗ ತೋರ್ಸಾತೇನೆ ನೋಡ್ರಿ ನಿಮ್ಗೆ. ವರ್ಕ್ ಸ್ಟೋನ್ ವರ್ಕ್ ಸಾರಿಗಳ, ಸಾಫ್ಟ್ ಸಿಲ್ಕ್ ಅವು ಇವು ನೋಡ್ರಿ ಹಂಗೆಲ್ಲ ಒಗದು ಬಿಟ್ಟಾರಂಥೇಳಿ. ಯಾರಿಗೆ ಯಾವ ಬೇಕೋ ಆ ಜಾಗದಾಗ ನಾನು ಇಡೀ ದಿನ ಭಾಳಷ್ಟು ಟೈಮನ್ನು ನಾನು ಅಲ್ಲೇನ ಕಳೆದ್ನಿ. ಬ್ಯಾಂಕ್ ಕೆಲಸ ಆ ಕೆಲಸ ಅಂತ ನಮ್ಮ ಮನೆಯವರು ನಮ್ಮನ್ನ ಇಲ್ಲಿ ಬಿಟ್ಟು ಹೋಗಿದ್ರು. ಅವ್ರು ಬರೋಷ್ಟ್ರಾಗ ನನಗೇನೇನು ನನಗೆ ವೆಲ್ವೆಟ್ ಬ್ಲೌಸ್ಗಳು ಪೀಸ್ಗಳು ಬೇಕಾಗಿದ್ದು ಇಲ್ಲೆಲ್ಲ ತೊಗೊಂಡು ಇಟ್ಟೇನು ನೋಡ್ರಿ ನಾನು ಸಾರಿಗಳನ್ನ. ಓಂಕಾರ ಕುಂತಾನೆಲ್ಲ ಬ್ಯಾಗ ಇದ್ರ ಒಳಗಿರುವೆಲ್ಲ ನನ್ನೂ ಇವ. ನನಗೆ ಸಾರಿಗಳ ಮತ್ತು ಒಂದಷ್ಟು ಟಾಪ್ಗಳನ್ನ ತೊಗೊಂಡು ಬ್ಲೌಸ್ ಪೀಸ್ಗಳು ಬೇಕಾಗಿದ್ದು ಬ್ಲೌಸ್ ಪೀಸ್ಗಳ, ಸಾರೀಸ ಮತ್ತು ಪೆಟಿಕೋಟ ಈ ಥರ ನನಗೆ ಏನೇನು ಬೇಕಾಗಿತ್ತಲ್ಲ ಅವನ್ನೆಲ್ಲನೂ ನಾನು ತೊಗೊಂಡು. ಆಮೇಲೆ ನೆಕ್ಸ್ಟ್ ಏನು ನಮ್ಮ ಮನೆಯವ್ರು ಬಂದು ಸೆಲೆಕ್ಟ್ ಮಾಡ್ತಾರೋ ಯಾವ್ದು ತೊಗೊಂಡು ಯಾವ್ದು ಬಿಟ್ಟು ಅಂತ ತೋರಿಸಿ ತೊಗೋಬೇಕಂಥೇಳಿ ಯಾವ್ದಾದ್ರು ಇಷ್ಟ. ಈ ಬ್ಲೌಸ್ ಪೀಸನ್ನು ನಾನು ತೊಗೊಂಡು ವೆಲ್ವೆಟ್ ಕ ಬ್ಲೌಸ್ ಪೀಸ ರೆಡ್ ಕಲರನ್ನ ಬೇಕಾಗಿತ್ತು ನನಗೆ. ಅದನ್ನು ಸ್ಟಿಚಿಂಗಿಗೂ ಕೊಟ್ಟನೀಗ ತೊಗೊಂಬಂದ. ಮತ್ತು ಸಾಫ್ಟ್ ಸಿಲ್ಕ ಅಷ್ಟು ಕಡಿಮೆ ಆಗ್ಯಾವು, ಆದ್ರೆ ನನಗೆ ಬೇಕಾಗಿದ್ದಂಥವೆಲ್ಲನೂ ತೊಗೊಂಡು ಬನ್ನಿ.
ಬಡ್ಕುಂದ್ರಿ ಹೊಳೆವಾಯಿಗೆ ಬಂದೀವಿ ಈಗ. ನಮಸ್ಕಾರ ಮಾಡಿ ಬರ್ಬೇಕಂತ ಹೊಂಟಿದೀವಿ. ಬೆಳಗಾವ್ಕ ಹೋಗುತ್ ಮುಂದೆ ಹಾದ್ಯಾಗ ಬಡ್ಕುಂದ್ರಿ ಹೊಳೆವಾಯಿಗೆ ನಮಸ್ಕಾರ ಮಾಡಿ ಹೋಗ್ಬೇಕು. ಹೊತ್ತು ಮುಣಗೈತಿ, ಕತ್ಲಾಗೈತಿ, ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೀವಿ. ಗಾಡಿ ಪಾರ್ಕಿಂಗ್ ಮಾಡತ್ತಾರ ನಮ್ಮ ಮನೆಯವರು. ಇನ್ನು ಹೋಗ್ಬೇಕು.
ಹೆಂಗ್ರಿ ಇದು?
ಉಡಿ ಸಾಮಾನು ಕೊಡ್ಲಕ್ಕ?
ಹಾಂ, ಇದು ಹೆಂಗ್ರಿ ಇದು ಬುಟ್ಟಿ?
ಇದು ಐವತ್ತು ರೂಪಾಯಿ ಅಕ್ಕ.
ಹ್ಞೂ ಕೊಡ್ರಿ.
ಹೂವು ಭಂಡಾರ ಬೇಕನಕ್ಕ ಹರ್ಸೋದ?
ಏನು ಅದ್ರಾಗ ಏನು ಬರ್ತೈತೆ ಅದನ್ನ ಕೊಡ್ರಿ.
ಇದು ಉಡಿ ಸೆಟ್ ಕೊಟ್ಟೆನಕ್ಕ.
ಹ್ಞೂ ಇಲ್ಲ ಯಾರೇನ್ರಿ?
ಹಾಂ.
ಚಂದ ಐತ್ರಿ ಕಿಟಕಿ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬೆಚ್ಚಗಾಕತ್ತಿ, ಮಮ್ಮಿ ಜೋಡಿ ಮಕ್ಕೊಂಡ್ಬಿಡ್ಬೇಕು.
ಮರಾಠಿ.
ಭಂಡಾರ ಒಳಗೆ ಐತೆ ಇಲ್ಲ ತೆಗಿಯೋದು ಒಳಗಿಂದ.
ಕುಡಿಯಕ್ಕೆ ಸಾಮಾನು.